ರಾಜ್ಯ ರೈತ ಸಂಘದ ವತಿಯಿಂದ ಹಾಗೂ ಹತ್ತನೇಲಿರ್ತಕ್ಕಂತ ಎಲ್ಲಾ ಸಂಘಟನೆಗಳು ಮಾಜಿ ಸೈನಿಕ ಸಂಘಟನೆ ಆಗಿರ್ಬೋದು ಎಲ್ಲಾ ವಿವಿಧ ಸಂಘಟನೆಗಳ ವತಿಯಿಂದ ಕಬ್ಬಿನ ಬೆಲೆ ನಿಗದಿಗಾಗಿ ನಾವು ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಇಟ್ಕೊಂಡು ಇಟ್ಕೊಂಡಿವಿ ಆಲ್ರೆಡಿ ಒಂದು ಎಂಟು ದಿವಸ ಎಲ್ಲಾ ಇಲಾಖೆಗಳಿಗೆ ನಾವು ಒಂದು ಪತ್ರನ ಬರೆದು ಕೊಡುವ ಮೂಲಕ ನಾವು ಬಂಧನ ಕರೆ ಕೊಡ್ತಾ ಇದ್ವಿ ಅಂತ ಹೇಳಿ ಆಲ್ರೆಡಿ ಎಲ್ಲ ಕಡೆ ಇಂಟಿಮೇಶನ್ ಮಾಡಿವೆ ಟೋಟಲಿ ಅತ್ತನಿ ಪಟ್ಟಣ ಎಲ್ಲ ಬಂದೈತಿ ಎಲ್ಲಾ ವರ್ತಕರು ನಮಗ ಸಾಥ್ ಕೊಟ್ಟಾರೆ ಕಿರಣಿ ಅಂಗಡಿ ಆಗಿರ್ಬೋದು ಹೋಟೆಲ್ಗಳಾಗಿರ್ಬೋದು ಬಾರ್ ಮಾಲೀಕರಾಗಿರ್ಬೋದು ಸಂಪೂರ್ಣ ನೀವು ಎಲ್ಲ ಕಡೆ ನೋಡಬಹುದು ಎಲ್ಲ ಕಡೆ ಅಂಗಡಿಗಳು ಬಂದವು ನಾವು ಬೆಳಿಗ್ಗೆ ಆರ್ ಹಿಡ್ಕೊಂಡು ನಿಂತ ಬಿಸ್ಲಾಗಲ್ಲಿ ಕಬ್ಬಿನ ಬೆಲೆ ಸಲುವಾಗಿ ಮೂರ್ ಸಾವಿರ ಐದನೂರು ಕಬ್ಬಿನ ಬೆಲೆ ಕೊಡ್ಬೇಕಂತ ಹೇಳಿ ನಾವು ಭಾಯ್ ಪಡ್ಕೊಳ್ಲತ್ತೀವಿ ಅಂತ ಸಮಯದಾಗ ಈ ಸಂಜು ವೈನ್ಸ್ ಮತ್ತು ಇದಾವ್ದು ಮಯೂರ್ ಅಂತ ಹೇಳಿ ಎರಡೂ ಬಾರಿ ನವರು ಅಂಬೇಡ್ಕರ್ ಸರ್ಕಲ್ ಒಳಗ ಅಗದಿ ರಾಜ ರೋಷಿ ಅವರಿಗೆ ಬಾಗ್ಲಾ ದಾರುವನ್ನ ದಾರ ಮಾರಕೈತಾರ ಮಾರಾಕತ್ಯಾರ ಈಗಾಗಲೇ ಈಗಾಗ್ಲೇ ಬೆಳಿಗ್ಗೆ ಹಿಡ್ಕೊಂಡು ಪೊಲೀಸ್ ಇಲಾಖೆಯವರು ಬಂದವ್ರು ಹೇಳ್ಯಾರ ನಮ್ ರೈತ ಸಂಘಟನೆಯವರು ಹೇಳ್ಯಾರ ಬೇರೆ ಸಂಘಟನೆ ಅವ್ರು ಹೇಳ್ಯಾರ ಆದ್ರೂ ಎಲ್ಲಾನು ಧಿಕ್ಕರಿಸವ್ರು ಇವತ್ತು ದಾರುವನ್ನ ಮಾರಕತ್ತಾರ ಅದೇ ಇಷ್ಟು ಇವ್ ದುಡ್ಡು ಮಾಡುವ ಏನು ಬಾರಿನ ಮಾಲಕರದಾರಲ್ಲ ರೈತರಿಗೆ ಅದೇ ಒಂದು ಬಿಸ್ಲರಿ ಬಾಟ್ಲಿನು ಒಂದು ಬಾಕ್ಸ್ ನೀರಿನ ಬಾಕ್ಸ್ ತಂದು ಕೊಡೋಟ್ಟ ಇವ್ರಿಗೆ ಮಾನ್ಯತೆ ಇಲ್ಲ ಇವತ್ತು ಬಾರನ್ನು ಓಪನ್ ಮಾಡಿ ಅದು ವೇದಿಕೆನೂ ಇಲ್ಲೇ ಐತಿ ಒಂದ್ ಎರಡ್ ನೂರ್ ನೂರ್ ಮೀಟರ್ಸ್ ಐತಲ್ಲ ವೇದಿಕೆ ಪೊಲೀಸರು ಇಲ್ಲೇನಾರ ಎಲ್ಲಾರ ಮುಂದನು ಅಬಕಾರಿ ಅವರಂದ್ರ ಪೊಲೀಸ್ ಇಲಾಖೆ ಅಷ್ಟರಿ ಅಬಕಾರಿ ಬಂದಿಲ್ಲ ಯಾರು ಇಲ್ಲಿ ಆಲ್ರೆಡಿ ನಾವು ಅಬಕಾರಿ ಇಲಾಖೆಗೆ ಹೇಳಿದಿವಟ್ ಅಬಕಾರಿ ಅವರು ಬಂದಿಲ್ಲ ಈಗ ನಾವು ಓನರ್ ಅಬಕಾರಿ ಅವ್ರಿಗೆ ಕೊಡ್ತಿರ್ಬೋದು ಅದೇನ ಇರಬಹುದು ಇಲ್ಲ ಈಗ ಏನ್ ಬಂದ್ ಮಾಡಿದಿವ್ ಸರ್ ಈಗ ಬಾಗ್ಲ ಹಾಕಿ ಪೊಲೀಸರ ಸಮ್ಮುಖದೊಳಗನ ಅದಕ್ಕೆ ಬಾಗ್ಲ ಹಾಕಿ ಕೀಲಿ ಹಾಕಿ ಬಂದ್ ಮಾಡಿವಿ ಸರ್ ಅಬಕಾರಿ ಅಧಿಕಾರಿಗಳು ಹೋಗ ಪ್ರತಿಭಟನೆ ಬೆಂಬಲ ಕೊಡುದಿಲ್ಲ ಅಬಕಾರಿ ಇಲಾಖೆಯವರು ಈ ಕಡೆ ಇದ್ದ ಸರ್ ಮಾರಾಟ ಮಾಡೋದಕ್ಕೆ ಕೊಡ್ತಾ ಅಂತ ಒಂದಷ್ಟು ಪ್ರಮಾಣದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಬಕಾರಿ ಅಬಕಾರಿ ಇಲಾಖೆಗೆ